ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮನು ಅಂತ, ಕಿರ್ಗಾವಲು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಿರ್ಗಾವಲು.
ಎಲ್ಲಿಂದ ಬರ್ತಾ ಇದ್ದಾರೆ ಸರ್? ಕಿರ್ಗಾವಲು. ಸೊ ಈ ಒಂದು ಮೇಳದಲ್ಲಿ ಏನ್ ರೆಸ್ಪಾನ್ಸ್ ಬರ್ತಾ ಇದೆ ನಿಮ್ಮ ಒಂದು ಕುರಿಗಳಿಗೆ?
ಕುರುಗಳಿಗೆ ಒಳ್ಳೆ ಇದಿದೆ, ಹೆಸರಿದೆ.
ಹಾ, ಯಾವ ಬಂಡೂರು ತಳಿ.
ಬಂಡೂರ್ ಬಂಡೂರ್ ತಳಿ, ಬಂಡೂರ್ ತಳಿ ಅಂತ
ಸರ್, ಈಗ ಈ ಒಂದು ಮೇಳಕ್ಕೆ ಬಂದ್ಬಿಟ್ಟು ರೇಟ್ ಕೇಳಿದಾಗ ಎಷ್ಟು ಹೇಳ್ತಾ ಇದ್ದೀರಾ ನೀವು ಅದಕ್ಕೆ ರೇಟ್?
ಸರ್. ಒಂದ್ ಮರಿಗೆ ಮೂರ್ ತಿಂಗಳ ಮರಿಗೆ ಇಪ್ಪ ಹೆಣ್ಣಾಗ್ಲಿ ಗಂಡಾಗ್ಲಿ ಇಪ್ಪತ್ತೈದು ಸಾವಿರ ಆಗತ್ತೆ ಸರ್.
ಇಪ್ಪತ್ತೈದು ಸಾವಿರ.
ಹೌದು.
ಬ್ಲಡ್ ಲೈನ್ ಎಲ್ಲ ಇದೆಯಾ?
ಹಾ, ಮೂರ್ ತಿಂಗಳು ಮರಿ, ಪ್ಯೂರ್ ಮರಿ ನೋಡಿ.
Pure blood. ಓಕೆ,
ಇದನ್ನ ಇದು ಆರ್ ತಿಂಗಳು ಮರಿ, ಐವತ್ ಸಾವಿರ ಹೇಳ್ತಾ ಇದೀವಿ, ಐವತ್ತು.
ಐವತ್ತು ಸಾವಿರ ಹೇಳ್ತಾ ಇದ್ದೀರಾ? ಹಾ,
ಮತ್ತೆ ಇದು ಬ್ರೀಡ್ ಮರಿ, ಇದು ಟಗರು, ಇದು ಇದು ಒಂದ್ ಲಕ್ಷ ರೂಪಾಯಿ, ಒಂದ್ ಲಕ್ಷ.
ಟಗರು. ಹಾ, ಒಂದ್ ಲಕ್ಷ ಹೇಳ್ತಾ ಇದ್ದೀರಾ? ಹಾ,
ಇದು ಕುರಿ, ಹೆಣ್ ಕುರಿ, ಕೆನೆ ಕುರಿ ಅರವತ್ ಸಾವಿರ.
ಅರವತ್ತು ಸಾವಿರ. ಸೊ ಈಗ ಒಂದೊಂದಕ್ಕೆ ಒಂದೊಂದ್ ತರ ರೇಟ್, ಅಂದ್ರೆ ಎಲ್ಲ ಬ್ಲಡ್ ಲೈನ್ ಎಲ್ಲ ಒರಿಜಿನಲ್.
ಹೌದು, ಹಾ ಹೌದು, ಹಾ ಒರಿಜಿನಲ್.
ಓಕೆ, ಈಗ ಏನೇನು ನೀವು ಮೇವೆಲ್ಲ ಏನೇನ್ ಹಾಕಿ ನೋಡ್ಕೋತಾ ಇದ್ದೀರಾ?
ಮೇವು ಮಾಮೂಲಿ ನಾವು ಮರಿಯಿಂದ ಈಗ ಏನ್ ಮಾಡಿದ್ವಿ, ನೆಲ್ಲುಲ್ ಹಾಕ್ತಿವಿ, ರಾಗಿ ಕಡ್ಡಿ, ಉಳ್ಳಿ ಉಳ್ಳಿ ಒಟ್ಟು ಬಂದಾಗ ಉಳ್ಳಿ ಒಟ್ಟು, ಇಲ್ಲ ಅಂತಂದ್ರೆ ಪಾರಂ ಹುಲ್ಲು, ಸೀಮೆ ಹುಲ್ಲು ನೋಡಿ ಅಲ್ಲಿ ಮಡಗಿದ್ವಿ ಸೀಮೆ ಹುಲ್ಲು.
ಫಾರಮುಲ್. ಹಾ, ಇಷ್ಟ ಆಗ.
ತಿಂಡಿ ಕಳ್ಳೆ ಒಟ್ಟು, ಅಕ್ಕಿ, ಬೂ ಬೂಸ, ಉಳ್ಳಿ, ಗೋಧಿ, ಹಸಿರು ಕಾಳು ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಸಾಯಂಕಾಲ ಮೇಯ್ಕ ಬಂದವಕ್ಕೆ ಒಂದು ಇದಾಕಿ.
ಓಕೆ, ಇಷ್ಟೆಲ್ಲ ಹಾಕ್ತೀವಿ. ಹ್ಮ್, ಹೊರಗಡೆ ಎಲ್ಲ ಮೇಯಿಸ್ತೀರಾ ನೀವು? ಹೊರಗಡೆ ಕರ್ಕೊಂಡು ಹೊರಗಡೆ ಕರ್ಕೊಂಡೋಗಿ ಮೇಯಿಸ್ತೀರಾ?
ಹೌದು, ಹೊರಗಡೆ ಮೇಯ್ ಹೊರಗಡೆನೆ ಮೇಯಿಸ್ಬೋದು, ಮೇಯ್ಸಕ್ ಆಗದೆ ಇರೋರು ಪಾರ ಮಾಡ್ಕೊಂಡಿರೋರು ಒಳಗಡೆನೆ ಮೇಯಿಸ್ಬೋದು, ಎಲ್ಲಾ ಕಡೆನೂ ಹೋಗುತ್ತೆ.
Okay sir,
ಇಲ್ಲ ಮನೇಲಿ ಪ್ರೀತಿಯಿಂದ ಸಾಕೋರು ಮನೆಯಿಂದ ಪ್ರೀತಿಯಿಂದ ಸಾಕ್ಬೋದು.
ಓಕೆ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine double zero eight three eight zero nine four five.
Thank you.